ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದು Mahindra Jeeto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ನಾವೇ ಹಾಕಿದ್ದೇವೆ.
ಮಾಡಲ್ ಎಷ್ಟಿದೆ?
ಮಾಡಲ್ ಹದಿನೆಂಟು ಅದ.
ಹದಿನೆಂಟಾ?
ಹಾಂ, ಹದಿನೆಂಟು ಮಾಡಲ್.
ಓನರ್ ಅಣ್ಣ?
ಹಾಂ, ತರ್ಡ್ ಓನರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ರೀ ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ ಎಪ್ಪತ್ತು ಸಾವಿರ ಆಗಿದೆ ರೀ ಸರ್.
ಟೈರ್ಗಳನ್ನು?
ಟೈರ್ ಎಲ್ಲ ಸೀಲ್ ಟೈರ್ ಹಂಡ್ರೆಡ್ ಪರ್ಸೆಂಟ್ ಅವ್ರಿ.
ಹಂಡ್ರೆಡ್ ಪರ್ಸೆಂಟ್ ಇದಾವೆ?
ಹ್ಞೂ, ಟೈರ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಿಂದೆ ಸೂಪರ್ ಗುಡ್ ನೈಟ್ ಆಯ್ತು.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿ ಒಳಗಡೆ?
ಹಾಂ sir.
Extra fitting, music player ಆ ಥರ ಎಲ್ಲ ಹಾಕ್ಸಿದ್ರೆ?
ಇಲ್ರಿ ಸರ್.
ಆ ಥರ ಏನಿಲ್ಲ. ಸಿಕ್ಸ್ ಫೀಟ್ ಇದು?
ಇಸ್ಬಿಟ್ರಿ.
ಆರು ಅಡಿನ ಇದು ಗಾಡಿ?
ಹಾಂ ಸರ್.
ಆರು ಅಡಿನೇ ಏಳು ಅಡಿನ ಗಾಡಿ ತೊಟ್ಟಿ?
ಹಾಂ, ಆರು ಅಡಿ ಐತ್ರಿ ಸರ್.
ಎಲ್ಲಿ ಬರ್ತದೆ ಲೊಕೇಶನ್?
ಲೊಕೇಶನ್ ಗುಲ್ಬರ್ಗ ರೀ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಅಂದೆ.
ಹಾಂ ಸರ್, ಎರಡೂವರೆ ಹೇಳಿದ್ದೇವೆ ಸರ್.
ಎರಡೂವರೆ.
ಹ್ಞೂ.
ಮಾಡಲ್ ಎಷ್ಟಿದೆ?
ಮಾಡಲ್ ಹದಿನೆಂಟು ಆದ್ರಿ ಸರ್.
ಹದಿನೆಂಟು. ಓನರು?
Owner correct.
Documents ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಐತ್ರಿ.
ಲೊಕೇಶನ್ ಇಲ್ಲಂದ್ರೆ?
ಗುಲ್ಬರ್ಗ ರೀ.
ಗುಲ್ಬರ್ಗ. ಎರಡೂವರೆ ಹೇಳ್ತಿದ್ದೀರಾ, ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಎಲ್ಲ ಅಂದ್ರೆ ಎರಡು ನಲ್ವತ್ತಕ್ಕೆ ರೀ.
ಎರಡು ನಲವತ್ತು. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ, ಓಕೆ ಸರ್. ನೀವು ಯೂಟ್ಯೂಬ್ದಾಗ ಹಾಕ್ತೀರೇನು ಸರ್?
ಹೌದಣ್ಣ.
ಹಾಂ, ಓಕೆ ಸರ್.